ಬಾಳೆಹೊನ್ನೂರಿನ ಶ್ರೀ ಜಗದ್ಗುರು ರಂಭಾಪುರಿ ಪೀಠದಲ್ಲಿ ಪ್ರತಿ ವರ್ಷ ಜರುಗುತ್ತಿರುವಂಥ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ವಿಮಾನೋತ್ಸವ ಹಾಗೂ ಕ್ಷೇತ್ರನಾಥ ಶ್ರೀ ವೀರಭದ್ರಸ್ವಾಮಿ ಮಹಾರಥೋತ್ಸವದ ಅಂಗವಾಗಿ ಈ ವರ್ಷ ಐದು ದಿನಗಳ ಕಾರ್ಯಕ್ರಮವನ್ನು ಸಂಯೋಜನೆಗೊಳಿಸಲಾಗಿದೆ. ಈಗಾಗಲೇ ಈ ನಾಡಿನ ಜನತೆಗೆ ಗೊತ್ತಿರುವಂತೆ ಧಾರ್ಮಿಕ ಜಾಗೃತಿಯ ಜೊತೆಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರೈತ ಪರವಾದಂಥ ಅನೇಕ ಕಾರ್ಯಕ್ರಮಗಳು ಶ್ರೀಪೀಠದ ಪರಿಸರದಲ್ಲಿ ಪ್ರತಿ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ನಡೆದುಕೊಂಡು ಬರ್ತಾ ಇದ್ದಾವೆ. ಈ ವರ್ಷ ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠದ ಸಂಯುಕ್ತ ಆಶ್ರಯದಲ್ಲಿ ಎನ್ ಆರ್ ಪುರ ತಾಲೂಕಿನ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಹನ್ನೊಂದನೇ ತಾರೀಕಿಗೆ ಕೃಷಿ ಮೇಳ ನಡೀತಾ ಇದೆ. ದೇಶಕ್ಕೆ, ನಾಡಿಗೆ ರೈತನ ಕೊಡುಗೆ ಅಮೂಲ್ಯವಾದದ್ದು. ಮಲೆನಾಡಿನ ಪ್ರಾಂತದಲ್ಲಿ ಕಾಫಿ ಮತ್ತು ಅಡಿಕೆ ಪ್ರಧಾನವಾದಂಥ ಬೆಳೆಗಳು. ಈ ಮಲೆನಾಡಿನ ಪ್ರಾಂತದ ರೈತ ಸಮುದಾಯಕ್ಕೆ ಏನು ಕಾಫಿ ಮತ್ತು ಅಡಿಕೆ ಕೃಷಿ ಮಾಡುವಂಥ ಪದ್ಧತಿ ಮತ್ತು ಹೆಚ್ಚಿನ ಮಟ್ಟದಲ್ಲಿ ಫಸಲನ್ನು ಪಡೀಲಿಕ್ಕೆ ಯಾವ ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಬೆಳೆಯುವಂಥ ಈ ಭೂಮಿಯ ಮಣ್ಣನ್ನು ಪರೀಕ್ಷೆಯನ್ನು ಮಾಡಿ ಆ ಪರೀಕ್ಷೆಗೆ ತಕ್ಕಂತೆ ಭೂಮಿಗೆ ಗೊಬ್ಬರವನ್ನು ಕೊಡುವುದರ ಮೂಲಕ ರೈತ ಹೆಚ್ಚು ಬೆಳೆಗೆ ಬೆಳೆದುಕೊಳ್ಳಲಿಕ್ಕೆ ಒಂದು ಅಪೂರ್ವ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೆ. ಮಲೆನಾಡಿನ ಪ್ರಾಂತದ ಕಾಫಿ ಮತ್ತು ಅಡಿಕೆ ಬೆಳೆಯ ಒಂದು ಅಭಿವೃದ್ಧಿಯಲ್ಲಿ ನುರಿತ ಮತ್ತು ಪರಿಣಿತರಾದಂಥ ಅನೇಕ ಗಣ್ಯರನ್ನು ಮತ್ತು ಅದರಲ್ಲಿ ಪರಿಣಿತರಾದಂಥ ಉಪನ್ಯಾಸಕರನ್ನು ಕರೆಸಿ ಬಂದಂಥ ಎಲ್ಲ ಕೃಷಿಕಾರರಿಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಒದಗಿಸಿಕೊಡುವಂಥ ಒಂದು ಅಪೂರ್ವ ಕಾರ್ಯಕ್ರಮ ಇದು. ಬೆಳಿಗ್ಗೆ ಒಂದು ಉದ್ಘಾಟನೆ ಸಮಾರಂಭ ನಡೀತಾ ಇದೆ. ಮಧ್ಯಾಹ್ನ ಎರಡು ಪ್ರತ್ಯೇಕವಾದಂಥ ಚಿಂತನ ಮಂಥನ ಗೋಷ್ಠಿಗಳು ನಡೀತಾ ಇದ್ದಾವೆ. ಸಂಜೆ ಜಾತ್ರೆಯ ಸಮಾರಂಭದೊಂದಿಗೆ ಕೃಷಿ ಮೇಳದ ಸಮಾರೋಪವೂ ಕೂಡ ನಡೀತಾ ಇದೆ. ಇದರಲ್ಲಿ ಅನೇಕ ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ರಾಜ್ಯ ಬಿ ಜೆ ಪಿ ಘಟಕದ ಅಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರು ಈ ಸಮಾರಂಭವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಈ ಕೃಷಿ ಕ್ಷೇತ್ರದಲ್ಲಿ ಅದರಲ್ಲಿಯೂ ಕೂಡ ವಿಶೇಷವಾಗಿ ಕಾಫಿ ಮತ್ತು ಅಡಿಕೆ ಬೆಳೆಯಲ್ಲಿ ಏನೋ ಒಂದು ಹೆಚ್ಚಿನ ಸಾಧನೆಯನ್ನು ಮಾಡಿದಂಥ ಸಾಧಕರನ್ನು ಗುರುತಿಸಿ ಅವರಿಗೆ ಒಂದು ಸಮಾರಂಭದಿಂದ ಗೌರವ ಗುರುರಕ್ಷೆ ಕೊಡುವುದರ ಮೂಲಕ ಈ ಕಾಫಿ ಮತ್ತು ಅಡಿಕೆ ಬೆಳೆಯಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸಿ ಇನ್ನಷ್ಟು ದುಡಿಮೆ ಮಾಡಿದರೆ ಹೆಚ್ಚಿನ ಫಲವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನುವಂಥ ಆಶಾದಾಯಕ ಭಾವನೆಯಿಂದ ಈ ಕೃಷಿ ಮೇಳವನ್ನು ಸಂಘಟನೆ ಮಾಡಿದೆ. ರಂಭಾಪುರಿ ಪೀಠದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಪೃಥ್ವಿ ತತ್ವದ ಅಧಿನಾಯಕರಾಗಿ ಯಾವಾಗಲೂ ಹಸಿರು ಧ್ವಜವನ್ನು ಕೈಯಲ್ಲಿ ಹಿಡಿದು ಈ ನಾಡಿಗೆ ಶಾಂತಿ ಸಮೃದ್ಧಿಯ ಸಂದೇಶವನ್ನು ಕರುಣಿಸಿದ್ದಾರೆ. ದೇಶಕ್ಕೆ, ನಾಡಿನ ಜನತೆಗೆ ಅನ್ನವನ್ನು ಕೊಡುವಂಥ ರೈತನ ಬಾಳು ಕೂಡ ಉಜ್ವಲವಾಗಿ ಬೆಳೆಯಬೇಕು ಅನ್ನುವಂಥದ್ದು ರಂಭಾಪುರಿ ಪೀಠದ ಹೃದಯ ಹಾರೈಕೆಯಾಗಿದೆ. ಆ ಒಂದು ಮಹತ್ತರವಾದಂಥ ಉದ್ದೇಶದ ಹಿನ್ನೆಲೆಯಲ್ಲಿ ಈ ವರ್ಷದ ಜಾತ್ರಾ ಜಯಂತಿ ಮಹೋತ್ಸವದಲ್ಲಿ ಕೃಷಿ ಮೇಳ ಹಮ್ಮಿಕೊಂಡಿರುವಂಥದ್ದು ಈ ಭಾಗದ ಮಲೆನಾಡಿನ ಪ್ರಾಂತದ ಎಲ್ಲ ಭಕ್ತರಿಗೆ ಒಂದು ಅಪೂರ್ವವಾದಂಥ ಅವಕಾಶ ಒದಗಿ ಬಂದಿದೆ. ಈ ಒಂದು ಕೃಷಿ ಮೇಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಲೆನಾಡಿನ ಪ್ರಾಂತದ ರೈತ ಸಮುದಾಯ ಪಾಲ್ಗೊಂಡು ಬಂದಂಥ ಗಣ್ಯರ ಪರಿಣಿತರ ನುಡಿಗಳನ್ನು ಕೇಳಿ ತಮ್ಮ ತೋಟಗಳಲ್ಲಿ ಈ ಒಂದು ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ನಡೆದದ್ದಾದರೆ ಅದು ಮಾಡಿದಂಥ ಸಂಘಟಕರಿಗೆ, ಆಶ್ರಯಿಸಿದಂಥ ಕೊಟ್ಟಂಥ ಧರ್ಮಪೀಠಕ್ಕೂ ಮತ್ತು ಬಂದಂಥ ಎಲ್ಲ ರೈತರಿಗೂ ಕೂಡ ಇದರಿಂದ ಒಳಿತಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಆದ್ದರಿಂದ ಸಮಸ್ತ ನಾಡಿನ ಜನತೆ ಈ ಕೃಷಿ ಮೇಳದಲ್ಲಿ ಪಾಲ್ಗೊಳ್ಳುವಂಥವರಾಗಬೇಕು. ಮತ್ತು ಆಧುನಿಕ ಕೃಷಿಯ ಅನೇಕ ಉಪಕರಣಗಳು ಕೂಡ ಇಲ್ಲಿ ಒಂದು ಪ್ರದರ್ಶನವನ್ನು ಏರ್ಪಾಡು ಮಾಡಿದ್ದಾರೆ. ಅದರಲ್ಲಿ ಸಾವಯವ.